ಪುಟ್ಟ ಪುಟ್ಟ ಪುಟಾಣಿ ಕಣ್ಣುಗಳಿಗೆ ಹೇಗೆ Eye Makeup ಮಾಡ್ಬೋದು, ಮಾಡ್ಕೋಬೋದು ನಿಮ್ಮ ಕಣ್ಣುಗಳು ಪುಟ್ಟ ಪುಟ್ಟದಾಗಿದ್ದರೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ. ಸೊ ನೋಡಿ, ಒಬ್ರೊಬ್ರಿಗೆ ಒಂದೊಂದು ರೀತಿಯಾದಂಥ ಒಂದು I size ಇರುತ್ತೆ, I shape ಇರುತ್ತೆ. ಸೊ ಚಿಕ್ಕದಾಗಿದ್ದರೆ ನಿಮ್ಮ ಕಣ್ಣು, that is, if you have very small eyes, ಈ ರೀತಿ thick kajal or thick eyeliner ಎರಡೂ ಹಾಕ್ಬಿಟ್ರೆ ನಿಮ್ಮ ಕಣ್ಣು ಇದ್ದಿದ್ದು ಪುಟ್ಟದಾಗಿ ಕಾಣುತ್ತೆ. ಸೊ ಅಕಸ್ಮಾತ್ ನಿಮ್ಮ ಕಣ್ಣು ಚಿಕ್ಕದಾಗಿದ್ದರೆ ನೀವು ಇದನ್ನು ಟ್ರೈ ಮಾಡ್ಬೋದು. ಥಿಕ್ಕಾಗಿ ಆರ್ ಹೆವಿ Eye Makeup ಮಾಡ್ಕೊಂಡು ನೋಡಿ ಹೇಗೆ ಕಾಣುತ್ತೆ ಅಂತ. ಕಣ್ಣು ಇರೋದೇ ಕಾಣೋದಿಲ್ಲ. ಸೊ ಈ ರೀತಿಯಾದಂಥ ಬಿಗ್ ರೌಂಡ್ ಐಸ್ ಅಂತೀವಿ ನೋಡಿ, ದೊಡ್ಡದಾಗಿದ್ರೆ ಕಣ್ಣುಗಳು. ಸೊ ಅಂಥವ್ರಿಗೆ ಈ ರೀತಿಯಾದಂಥ thick eyeliner, thick kajal or dramatic eye makeup ಏನಂತೀವಿ, ಅದು ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಬಟ್ ನಾನು ಹೇಳದ್ನಲ್ವ, ಒಬ್ರೊಬ್ರಿಗೆ ಒಂದೊಂದು I shape ಇರುತ್ತೆ. ಒಬ್ರೊಬ್ರಿಗೆ ಈ ರೀತಿ ಸೂಟ್ ಆಗುತ್ತೆ, ಒಬ್ರೊಬ್ರಿಗೆ ಈ ರೀತಿಯಾದಂಥ Eye Makeup ಸೂಟ್ ಆಗೋದಿಲ್ಲ. ಸೊ ನನ್ನ ಕಣ್ಣುಗಳು ತುಂಬ ಪುಟಾಣಿ ಕಣ್ಗಳೇ ಇರೋದು. I don't have big round eyes. So ಈ ರೀತಿಯಾದಂಥ ಕಣ್ಗಳಿದ್ದಾಗ ಹೇಗೆ ನೀವು Eye Makeup ಮಾಡಿಕೊಂಡ್ರೆ ನಿಮ್ಮ ಐಸ್ ಒಂದು ಸ್ವಲ್ಪ ಇನ್ನೂ ದೊಡ್ಡದಾಗಿ ಬ್ರೈಟಾಗಿ ಕಾಣೋ ರೀತಿಯಲ್ಲಿ ಒಂದು Eye Makeup ಮಾಡ್ಕೋಬೋದು, ಒಂದು ಪ್ರಾಪರ್ ಡೆಫಿನೇಷನ್ನ ಕೊಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ. ಸೊ ಗೈಸ್, ಯಾವ ರೀತಿಯಾದಂಥ I shadows use ಮಾಡ್ಬೋದು, ಯಾವ ರೀತಿಯಾದಂಥ Eye Makeup brushes use ಮಾಡಬೇಕು, overall this video is all about eye makeup for small eyes. So ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋನಲ್ಲಿ ನೀವು ಹೇಗೆ ಒಂದು ಪ್ರಾಪರ್ Eye Makeup ಮಾಡ್ಕೋಬೇಕು ಅನ್ನೋದು ಕೂಡ ಕಲಿತೀರಾ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲ ಲಿಂಕ್ಗಳು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. So guys, first eye makeup ಅಂತ ಬಂದಾಗ ಐಬ್ರೋಸ್ ಫಿಲ್ ಮಾಡ್ಕೊಂಡಿರಿ. Because eyebrows fill ಮಾಡ್ದಿರ ನೀವು Eye Makeup ಮಾಡೋದು there is no point ಅಲ್ವಾ? ಸೊ ಅದಕ್ಕೋಸ್ಕರ always have proper filled eyebrows. ನನಗೆ ತುಂಬ ಡ್ರಮ್ಯಾಟಿಕ್ಕಾಗಿ ಥಿಕ್ಕಾಗಿ ಐಬ್ರೋಸ್ ಹಾಕೋದು, ಐಬ್ರೋಸ್ ಫಿಲ್ ಮಾಡೋದು ಇಷ್ಟ ಆಗಲ್ಲ. ಆದಷ್ಟು I keep it very very natural. ಅಂದರೆ ಎಲ್ಲೆಲ್ಲಿ ಗ್ಯಾಪ್ಸ್ ಇರುತ್ತೆ ನೋಡಿ, ಅಲ್ಲಿ ಫಿಲ್ ಮಾಡ್ತೀನಿ, ಆ್ಯಸ್ ವೆಲ್ ಆ್ಯಸ್ ಔಟ್ಲೈನ್ ಕೂಡ ಕೊಡ್ತೀನಿ. ನನ್ನ ಐಬ್ರೋಸ್ ಅಷ್ಟು ಥಿನ್ನಾಗಿದೆ ಅಂತ ಹೇಳೋಕ್ಕಾಗೋದಿಲ್ಲ. I have a lot of gaps. So ಆ ಗ್ಯಾಪ್ಸ್ನ ಫಿಲ್ ಮಾಡೋದು it becomes important for me. ಮತ್ತು ನೀವು ಯೂಸ್ ಮಾಡುವಂಥ I pencil ಏನಿದೆ ನೋಡಿ, ನಿಮ್ಮ ಐಬ್ರೋ ಹೇರ್ನ ಕಲರ್ ಏನಿದೆ ಅದಕ್ಕೆ ಪ್ರಾಪರಾಗಿ ಮ್ಯಾಚ್ ಆಗಬೇಕು. ಈಗ ಬ್ರೌನ್ ಇದ್ದು ನೀವು ಬ್ಲ್ಯಾಕ್ I pencil use ಮಾಡಿದ್ರೆ there is no point. Brownish black or natural brown color. So different different eyebrow pencil shades ಇರುತ್ತೆ, ನೀವು ಅದನ್ನು ಯೂಸ್ ಮಾಡಿ. ಹಿಂದೆ ಸ್ಪೂಲ್ ಇರುತ್ತೆ, ಆ ಸ್ಪೂಲಿಂದ ಬ್ರಷ್ ಮಾಡಿದಾಗ ನ್ಯಾಚುರಲ್ ಆಗಿ ಕಾಣುತ್ತೆ. ಆ್ಯಂಡ್ ಈಗ ಕಣ್ಣುಗಳು. ಸೊ ನೀವು ನೋಡ್ತಿರೋ ಹಾಗೆ I have a very small eyes. ನಾನು ವೀಡಿಯೋ ಸ್ಟಾರ್ಟಿಂಗಿಂದ ನೋಡ್ತೀರ, I have a very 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 small eye. So ಇಂಥ ಕಣ್ಣುಗಳಿರೋರಿಗೆ ಏನು ಮಾಡಬೇಕಾಗತ್ತೆ, ಮುಖ್ಯವಾಗಿ ಡೆಫಿನೇಷನ್ ಅಗತ್ಯ ಇದೆ ಮತ್ತು ಆದಷ್ಟು ಕಣ್ಣಿನ ಬ್ರೈಟಾಗಿ ಎದ್ದು ಕಾಣಿಸೋ ರೀತಿಯಲ್ಲಿ Eye Makeup ಮಾಡಬೇಕಾಗತ್ತೆ.
ಸೊ ಆಗ ಏನಾಗುತ್ತೆ, your eye makeup stands out and overall makeup ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಎರಡು eye makeup brushes, it's very very important. One is called fluffy blending brush. ಇದು ನೋಡಿ, ಈ ರೀತಿ ಸ್ಪ್ರೆಡ್ ಆಗಿರುತ್ತೆ, ಅರಳ್ಕೊಂಡಿರುತ್ತೆ, ನೀವು ನೋಡ್ಬೋದು, ಫ್ಲಫಿಯಾಗಿ ಸಾಫ್ಟ್ ಆಗಿರುತ್ತೆ. This is called tapered blending brush. ಇದು ಅಷ್ಟು ಅರಳ್ಕೊಂಡಿರೋದಿಲ್ಲ ಮತ್ತು ಒಂಚೂರು ಸ್ಟಿಫ್ ಆಗಿರುತ್ತೆ. ಇದನ್ನು ನಾವು ಏನಕ್ಕೆ ಯೂಸ್ ಮಾಡ್ತೀನಿ ಅನ್ನೋದು ಹೇಳ್ತೀನಿ. ಎಲ್ಲ ಈಗಲೇ ಹೇಳಿಬಿಟ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಸೊ ನೋಡ್ಕೊಳ್ಳಿ, ಈ ಎರಡು brushes important. One is tapered and one is eye shadow blending brush. ಈಗ I ಮೇಕಪ್ನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಮೇಕಪ್ ರೆವಲ್ಯೂಷನ್ನ ಈ ಒಂದು ಫಾರ್ ಎವರ್ ಫ್ಲಾಲೆಸ್ ಅಲ್ಯೂರ್ ಅನ್ನುವಂಥ Eye makeup palette use ಮಾಡ್ತಿದ್ದೀನಿ and this is my favourite. ನಾನು ಇದನ್ನು countless number of times use ಮಾಡಿದ್ದೀನಿ. First you must take a tapered blending brush, ಅಂದರೆ ಜಾಸ್ತಿ ಅರಳ್ಕೊಂಡಿರಲಿಲ್ಲ ನೋಡಿ, ಅದನ್ನು ಯೂಸ್ ಮಾಡ್ತಿದ್ದೀನಿ. ಫಸ್ಟ್ ನಾನು ಡೈರೆಕ್ಟಾಗಿ ಡಾರ್ಕ್ ಶೇಡ್ನ ಯೂಸ್ ಮಾಡ್ತಿದ್ದೀನಿ. ಡಾರ್ಕ್ ಅಂದರೆ ನೀವು ಬಿಗಿನರ್ ಆಗಿದ್ರೆ ಏಕ್ದಮ್ ಫಸ್ಟೇ ಬ್ಲ್ಯಾಕ್ ಡಾರ್ಕ್ ಬ್ರೌನ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಒಂಚೂರು ಮೀಡಿಯಮ್ಗಿನ ಒಂಚೂರು ಜಾಸ್ತಿ ಬ್ರೌನ್ ಆರ್ ಜಾಸ್ತಿ ಪಿಂಕ್, ಏನು ನಿಮ್ಮ ಪ್ಯಾಲೆಟಲ್ಲಿ ಮೀಡಿಯಮ್ ಆರ್ ಡಾರ್ಕ್ ಕಲರ್ ಇರುತ್ತೆ ಅದನ್ನು ತೊಗೊಂಡು, this is what you called your crease line, ನಿಮ್ಮ ಸಾಕೆಟ್ ಏರಿಯಾ ಅಂತೀವಿ ನಾವು ಅದನ್ನು. ಈ ಸಾಕೆಟ್ ಏರಿಯಾ ಮೇಲೆ ಈ ಕ್ರೀಸ್ ಲೈನ್ ಏನಾಗುತ್ತೆ ನೋಡಿ, ಅದನ್ನು ನೀವು ಟ್ರೇಸ್ ಮಾಡಬೇಕಾಗತ್ತೆ ಈ ಒಂದು ಡಾರ್ಕ್ ಕಲರ್ನ ತೊಗೊಂಡು. ನೀವು ಇವಾಗ ಸದ್ಯಕ್ಕೆ ಏನೋ ಮಾಡೋಕ್ಕೆ ಹೋಗಬೇಡಿ, just take your tapered blending brush. ಈ ಒಂದು ಟೇಪರ್ಡ್ ಬ್ಲೆಂಡಿಂಗ್ ಬ್ರಷ್ನ ತೊಗೊಂಡು you just have to carve out your crease area. ಈ ರೀತಿ ನೀವು ಅದನ್ನು ಕಾರ್ವಿಂಗ್ ಮಾಡಿ ಔಟರ್ ವಿ ಅಂತೀವಿ ನೋಡಿ, ಔಟರ್ ಕಾರ್ನರಲ್ಲಿ ಜಸ್ಟ್ ನೀವು ಆ ಪಿಗ್ಮೆಂಟ್, ನೀವು dark brown or dark pink or dark whatever colour you have, ಅದನ್ನು ತೊಗೊಂಡು ಈ ರೀತಿ ಜಸ್ಟ್ ನೀವು ಅಲ್ಲಿ ಇಡಿ ಸದ್ಯಕ್ಕೆ ಇಡಬೇಕಾಗತ್ತೆ, ಬ್ಲೆಂಡಿಂಗ್ ಮಾಡೋಕ್ಕೆ ಹೋಗಬೇಡಿ. ಸೊ ಈಗ ಈ ರೀತಿ ಇಡ್ತಾ ಇಡ್ತಾ ಏನು ಮಾಡಿ, ನಿಮ್ಮ ಐಬ್ರೋ ತುದಿ ಏನಿದೆ ಅಲ್ಲಿ ಒಂಚೂರು ಪಾಯಿಂಟ್ ಆಗೋ ಥರ ಅಥವಾ ಒಂಚೂರು ವಿಂಗ್ ಕೊಡೋ ಥರ ನೀವು ಕಲರ್ನ ಡೆಪಾಸಿಟ್ ಮಾಡಿ. This is what you call your depositing colour, you are not blending it ನಾವು. ಈಗ ಈ ಒಂದು fluffy eye shadow blending brush, ನಾನಾಗಲೇ ಇನ್ನೊಂದು ಬ್ರಷ್ ಇತ್ತಲ್ವ, ಅದರಲ್ಲಿ ನೀವು ಯೂಸ್ ಮಾಡಿದಂಥ ಬ್ರೌನ್ ಆರ್ ಪಿಂಕ್ ಏನಿತ್ತು ಅದಕ್ಕೆ ಒಂದು ಶೇಡ್ ಲೈಟರ್ ಶೇಡ್ ಇರುತ್ತೆ. ಅದೇ ಕಲರ್ ನೀವೇನು ಯೂಸ್ ಮಾಡಿದ್ರಿ ಡಾರ್ಕ್ ಕಲರ್, ಅದು ಆ ಕಲರ್ನೇ ಒಂದು ಲೈಟರ್ ವರ್ಷನ್ ಇರುತ್ತೆ I shadow ಪ್ಯಾಲೆಟಲ್ಲಿ. ಅದನ್ನು ತಗೊಂಡು ಎಡ್ಜಸ್ಸಲ್ಲಿ ಓವರಾಲ್ ಫುಲ್ I ಮೇಲೆ ನೀವು ಐಲಿಡ್ ಮೇಲೆ ಹಾಕಬಾರ್ದು. ಏನು ಮಾಡ್ತಿದ್ದೀರಾ ಅಂದರೆ, ಇವಾಗ ನೀವು ಫಸ್ಟು ಆ ಡೆಫಿನೇಷನ್ ಕೊಟ್ಟಿದ್ರಲ್ವ, ಕ್ರೀಸ್ನ ಡಿಫೈನ್ ಮಾಡಿದ್ರಲ್ಲ, ಆ ಎಡ್ಜಸ್ ಮೇಲೆ ಸಾಫ್ಟಾಗಿ ಇಟ್ಟು ಬ್ಲೆಂಡ್ ಮಾಡಬೇಕಾಗತ್ತೆ. ಈಗ ಬ್ಲೆಂಡ್ ಮಾಡಿದಾಗ ನೀವು ನೋಡ್ಬೋದು, ನನ್ನ ಹ್ಯಾಂಡ್ ಮೂವ್ಮೆಂಟ್ ನೀವು ನೋಡ್ಬೋದು, ಏಕ್ದಮ್ ಸಾಫ್ಟಾಗಿರಬೇಕಾಗತ್ತೆ. That is why you are using soft blending brush, fluffy blending brush. ಈ ರೀತಿ ಜಸ್ಟ್ ನೀವು ಕಲರ್ನ ಒಂಚೂರು ವೈಪ್ ಔಟ್ ಮಾಡಿದಾಗ ಫುಲ್ ಬ್ಲೆಂಡೆಡ್ ಆಗಿ ಕಾಣುತ್ತೆ. ಆ್ಯಂಡ್ ಈ ಒಂದು ಎಂಪ್ಟಿ ಸ್ಪೇಸ್ ಏನಿದೆ ನೋಡಿ, ಅದನ್ನು ನೀವು ಇವಾಗ ಡಿಫೈನ್ ಮಾಡಬೇಕಾಗತ್ತೆ using a flat eyeshadow brush. This is a very very basic eyeshadow brush, flat eyeshadow brush. ಇದರಲ್ಲಿ ನೀವು ನಿಮ್ಮ ಪ್ಯಾಲೆಟಲ್ಲಿರುವಂಥ ಲೈಟರ್ ಶೇಡ್ ಆರ್ ನಿಮ್ಮ ಸ್ಕಿನ್ ಕಲರ್ ಶೇಡ್ ಏನಿದೆ ನೋಡಿ, ಇದನ್ನು ತೊಗೊಂಡು, ಇದೆರಡೂ ಇಲ್ಲ ಅಂದರೆ ನಿಮ್ಮ ಹತ್ರ ಫೌಂಡೇಶನ್ ಆರ್ ಕನ್ಸೀಲರ್, ಕಾಂಪ್ಯಾಕ್ಟ್ ಏನಿದೆ ಅದನ್ನು ಬೇಕಾದರೂ ತೊಗೊಂಡು ಈ ಎಂಪ್ಟಿ ಲಿಡ್ ಸ್ಪೇಸ್ನ ನೀವು ಈ ರೀತಿ ಕ್ಲೀನಪ್ ಮಾಡ್ಕೋಬೇಕಾಗತ್ತೆ. ಸಿಂಪಲ್ ಟರ್ಮ್ಸಲ್ಲಿ ಇದನ್ನು ಹೇಳಬೇಕಂದ್ರೆ, this is what we call cut crease. ಮೇಕಪ್ಪಲ್ಲಿ ಇದಕ್ಕೇನಂತೀವಿ? This is called cut crease. This means you cutting your crease. Cut ಅಂದರೆ ನೈಫ್ನ ತೊಗೊಂಡು ಕಟ್ ಮಾಡೋದಲ್ಲ. ಈ ಒಂದು ಎಂಪ್ಟಿ ಲಿಡ್ ಸ್ಪೇಸ್, ಇಲ್ಲಿ ಏನು ನಾವು ಹಾಕಿರಲಿಲ್ಲ ನೋಡಿ, ಅದನ್ನು ನೀವು ಈ ಒಂದು ಲೈಟ್ ಶೇಡ್ನ ತಗೊಂಡು ಕ್ಲೀನ್ ಮಾಡ್ತಿದ್ದೀರಾ. ಈಗ ನೋಡಿ, ಬ್ರೈಟಾಗಿ ಕಾಣಿಸ್ತಿದೆ, ಇನ್ನೂ ಡೆಫಿನೇಷನ್ ಇದೆ. ಈಗ ನೀವೇನು ಮಾಡಬೇಕಾಗತ್ತೆ? ಈ ಒಂದು ಡಾರ್ಕ್ ಬ್ರೌನ್ ನೀವೇನು ಯೂಸ್ ಮಾಡಿದ್ರಿ, ಆ ಒಂದು ಕಲರ್ನ ಸೇಮ್ ಫ್ಲ್ಯಾಟ್ I shadow ಬ್ರಷ್ನ ತೊಗೊಂಡು ಲೋವರ್ ಲಿಡ್ ಮೇಲೆ ನೀವು ಹಾಕಬೇಕಾಗತ್ತೆ. ಅಟ್ the same time ಒಂಚೂರು ನೀಟಾಗಿ ಸಾಫ್ಟಾಗಿ ಬ್ಲೆಂಡ್ ಆಗಿರೋ ರೀತಿಯಲ್ಲಿ ನೀವು ಈ ಒಂದು ಕಲರ್ನ ಹಾಕಬೇಕಾಗತ್ತೆ. ಸೊ ಇವಾಗ ಏನಾಗ್ತಿದೆ, ನೀವು ಇವಾಗ ಈ ಕಲರ್ ಹಾಕ್ತಾ ಅಂದರೆ, you giving a definition to your eyes. ಅಂದರೆ ಒಂದು ಶೇಪ್ ನೀವು ನೋಡ್ಬೋದು, ಹೋಗ್ತಾ ಹೋಗ್ತಾ ಡಾರ್ಕ್ ಆಗ್ತಾ ಹೋಗುತ್ತೆ ನಿಮ್ಮ I shadow. And ಆ ಒಂದು ವಿಂಗ್ ಕೂಡ ಇದೆ. ಆ್ಯಂಡ್ ನಿಮ್ಮ ಲೋವರ್ ಲ್ಯಾಶ್ ಲೈನ್ ಜಾಸ್ತಿ ನಿಮಗೆ ಹೆವಿಯಾಗಿ ಮಾಡ್ತಿಲ್ಲ, which means you are giving a proper dimension even to your lower lash line. ಈಗ ಶೇಪ್ ಕ್ರಿಯೇಟ್ ಆಗಿರೋದು ನೀವು ನೋಡ್ಬೋದು, ನಿಮ್ಮ ಐಲಿಡ್ನ ಶೇಪ್. ಈಗ ನೀವೇನು ಮಾಡ್ಬೋದಂದರೆ, ನಿಮ್ಮ ಹತ್ರ ಶಿಮರಿ ಶೇಡ್ ಇದ್ದರೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ you can stop it here. ನೀವು ಈ ಶಿಮರಿ ಶೇಡ್ ಹಾಕ್ಕೊಳ್ಳೇಬೇಕಂತೇನಿಲ್ಲ. ಇನ್ ಕೇಸ್ ನಿಮ್ಮ ಹತ್ರ ಏನಾದರೂ ಶಿಮರಿ ಶೇಡ್ ಇದ್ದರೆ ಪ್ಯಾಲೆಟಲ್ಲಿ, ನೀವೇನಾದರೂ ಒಂದು ಪಾರ್ಟಿಗೆ ಹೋಗ್ತಿದ್ದೀರಾ, ರಿಸೆಪ್ಷನ್ಗೆ ಹೋಗ್ತೀರಾ, you need a glam eye makeup ಅಂದಾಗ ಆ ಒಂದು ಶಿಮರ್ ಶೇಡ್ನ ನಿಮ್ಮ ಕೈ ಬೆರಳ ಸಹಾಯದಿಂದಾನೇ ತೊಗೊಂಡು just use your finger tips, eyeball ಅಂದರೆ ನಿಮ್ಮ ಕಣ್ಣಿನ, I mean your eyelid ಸೆಂಟರಲ್ಲಿ ಒಂದು ಫಿಂಗರ್ನ ಇಟ್ಬಿಟ್ಟು ಜಸ್ಟ್ ಅಲ್ಲೇ ಒಂಚೂರು ಡ್ಯಾಬ್ ಡ್ಯಾಬ್ ಮಾಡಿ ಪ್ರೆಸ್ ಮಾಡಿಬಿಡಿ. ಆಗ ಏನಾಗುತ್ತೆ, ಕಲರ್ ಒಂಚೂರು ಸ್ಪ್ರೆಡ್ ಆಗಿರೋ ಥರ ಕಾಣುತ್ತೆ. ಆ್ಯಂಡ್ ನಿಮ್ಗೆ ಆ ಒಂದು ಶಿಮ್ಮರ್ ಆರ್ ಹೈಲೈಟೆಡ್ ಎಫೆಕ್ಟ್ ಕೂಡ ನೀವು ನೋಡ್ಬೋದು. ಸೊ ಈಗ ನೋಡ್ತಿದ್ದೀರಲ್ಲ, this is how you complete your eye makeup. ನೀವು ಒಂದನ್ನು ಯೂಸ್ ಮಾಡಬೇಕಾಗತ್ತೆ, either your kohl or kajal or liquid eyeliner, and ಪುಟಾಣಿ ವಿಂಗ್ನ ಕೊಡಿ. When I say wing, full ದೊಡ್ಡ ವಿಂಗ್ ಅಲ್ಲ, ನೀವು ಫುಲ್ ದೊಡ್ಡ ವಿಂಗ್ ಕೂಡ ಹಾಕ್ಕೋಬೋದು, but if you are a beginner, try with a small wing. ಆ ಒಂದು ವಿಂಗು ನಿಮ್ಮ ಐಬ್ರೋ ಟಿಪ್ನ ಪಾಯಿಂಟ್ ಮಾಡಬೇಕು. ಆಮೇಲೆ ಪುಟಾಣಿ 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 ಸ್ಟ್ರೋಕ್ಸ್ಗಳನ್ನ ತೊಗೊಂಡು ಬರ್ತಾ ಕಣ್ಣಿನ ಇನ್ನರ್ ಕಾರ್ನರಿಂದ ಆ ಒಂದು ವಿಂಗ್ನ ನೀವು ಜಾಯಿನ್ ಮಾಡಿ ಗ್ಯಾಪ್ನ ಫಿಲ್ ಮಾಡಬೇಕಾಗತ್ತೆ. If you are a beginner, ಇದು ನಿಮಗೆ ಕಷ್ಟ ಅನಿಸಿದ್ರೆ ನೀವು ಕಾಜಲ್ ಪೆನ್ಸಿಲಿಂದ ಟ್ರೈ ಮಾಡ್ಬೋದು. ಆರ್ ನನ್ನ ಚಾನಲ್ನಲ್ಲಿ ಹಲವಾರು ಸ್ಮೋಕಿ ಲೈನರ್ ಟ್ಯುಟೋರಿಯಲ್ಸ್ ಇದೆ, ಅದನ್ನು ಕೂಡ ನೀವು ನೋಡ್ಬೋದು. ಈಗ ನಿಮಗೆ ಡಾರ್ಕ್ ಕಲರ್ ಸರಿಯಾಗಿ ಹಾಕಕ್ಕೆ ಬಂದಿಲ್ಲ ಅಂದರೆ ಒಂದೊಂದು ಸರಿ ಕೆಳಗಡೆ ಸ್ಪ್ರೆಡ್ ಆಗಿಬಿಟ್ಟಿರುತ್ತೆ ಕಲರ್, ಅಥವಾ I shadow fall out ಅಂತೀವಿ. ಆ I ಶ್ಯಾಡೋನ ಪಿಗ್ಮೆಂಟ್ ಏನಿದೆ ಒಂಚೂರು ಕೆಳಗಡೆ ಸ್ಪ್ರೆಡ್ ಆಗಿರುತ್ತೆ. ಒಂದು ವೆಟ್ ವೈಪ್ಸ್ನ ತೊಗೊಂಡು ಈ ರೀತಿ ಕ್ಲೀನ್ ಮಾಡ್ಕೊಬಿಡಿ. ಆ ವಿಂಗ್ನ ಪಾಯಿಂಟೆಡ್ ಆಗಿ ತೊಗೊಂಡು ಐಬ್ರೋ ಎಡ್ಜ್ವರೆಗೂ ಈ ರೀತಿ ನೀವು ಕ್ಲೀನ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮಗೆ ಆ ಒಂದು ಕವರೇಜಲ್ಲಿ ಇಲ್ಲ ಅಂದರೆ ಒಂಚೂರು ಕನ್ಸಿಲರ್ ಆರ್ ಫೌಂಡೇಶನ್ನ ತೊಗೊಂಡು ಒಂದು ಬ್ರಷ್ ಆರ್ ಬ್ಯೂಟಿ ಬ್ಲೆಂಡರ್ನ ತೊಗೊಂಡು ಒಂಚೂರು ಇಲ್ಲಿ ಬ್ಲೆಂಡ್ ಮಾಡಿಬಿಡಿ. ಆಗ ಏನಾಗುತ್ತೆ, ಆ ಶೇಪ್ ಕೂಡ ನಿಮಗೆ ಕಾಣಿಸ್ತಿರುತ್ತೆ, ಈಗ ನೀಟಾಗಿ ಕಾಣಿಸ್ತಿರುತ್ತೆ ನಿಮ್ಮ Eye makeup. So ಈ ರೀತಿಯಾದಂಥ ಒಂದು ಚಿಕ್ಕ ಪುಟ್ಟ ತಪ್ಪುಗಳಾಗುತ್ತೆ, but you should know how to fix it, ಆಯಿತಾ? ಈಗ I ಲ್ಯಾಶಸ್ನ ಕರ್ಲ್ ಮಾಡಿ. Curling your lashes is important if you have tiny tiny eyelashes. ನನ್ನ eyelashes they very tiny. ಒಂದೊಂದು ಸರಿ ಅಂತೂ ಐಲ್ಯಾಶ್ ಇರೋದೇ ಕಾಣೋದಿಲ್ಲ. ಸೊ ಅದಕ್ಕೋಸ್ಕರ I must use a eyelash curler. Usually ಪುಟ್ ಪುಟಾಣಿ ಕಣ್ಣಿರೋರಿಗೆ ಐಲ್ಯಾಶ್ ಇರೋ ಥರ ಕಾಣೋದಿಲ್ಲ. ಸೊ ಆಗ ನೀವು ಐಲ್ಯಾಶ್ ಕರ್ಲರ್ನ ಯೂಸ್ ಮಾಡಿದ್ರೆ ಆ ಒಂದು ಲ್ಯಾಶಸ್ಸು ಒಂಚೂರು ಎದ್ದದಂಗೆ ಕಾಣುತ್ತೆ. ನೀವು ಹಾಕುವಂಥ ಮಸ್ಕರ ಕೂಡ ಇನ್ನೂ ಡಬಲ್ ಎಫೆಕ್ಟ್ ಇರುತ್ತೆ ಅದರದ್ದು, ಆ ಮಸ್ಕರಾದು. And I am using my all time favourite Maybelline Sky High mascara. ಮೇಬಲಿನ ಎಲ್ಲ ಮಸ್ಕರಾಸು, I tell you, they are amazing. ಆಮೇಲೆ ಮಸ್ಕರ ನೋಡಿ, ತಲೆನ ಮೇಲೆತ್ತಿ ಹಾಕೋಬೇಡಿ, ಜಸ್ಟ್ ಲುಕ್ ಡೌನ್, ಕೆಳಗಡೆ ನೋಡಿ. ಆ್ಯಂಡ್ ನಿಮ್ಮ I lashes, ನಿಮ್ಮ ಹೇರ್ನ ಟಿಪ್ ಏನಿದೆ ಆ ಟಿಪ್ಪಿಗೆ ಟಚ್ ಆಗಿ ನೀವು ಮೇಲೆ ವಿಗಲ್ ಮಾಡ್ತಾ ಎಳ್ಕೊಂಡು ಹೋಗಬೇಕು. ಸೊ ನಾನಿಲ್ಲಿ ಫಾಸ್ಟ್ ಮೋಷನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಎಷ್ಟಾಗುತ್ತೆ ಅಷ್ಟು ಕೋಟಿಂಗ್ ಕೊಡಿ. ಆ ಕೋಟಿಂಗ್ ಕೊಡ್ತಾ ಕೊಡ್ತಾ ಏನಾಗುತ್ತೆ, ನಿಮ್ಮ ಲ್ಯಾಶಸ್ಸು ಉದ್ದ ಕಾಣುತ್ತೆ ಆ್ಯಂಡ್ ಅಪ್ಲಿಫ್ಟೆಡ್ ಆಗಿ ಕಾಣುತ್ತೆ. ಆ್ಯಂಡ್ ಲೋವರ್ ಲ್ಯಾಶ್ ಲೈನ್ ಕೂಡ ನೀವು ಚೆನ್ನಾಗಿ ಕೋಟಿಂಗ್ ಕೊಡಿ. ದಯವಿಟ್ಟು ಹೇಳ್ತೀನಿ, ನೀವು ಈ ರೀತಿಯಾದಂಥ Eye Makeup ಮಾಡಿಕೊಂಡಾಗ don't ever use Kajal. ಪುಟಾಣಿ ಕಣ್ಣಿರೋರು either you should use eyeliner or kajal. You must not use eyeliner and kajal, that becomes wrong. ನೀವು ಬರೀ ಐಲೈನರ್ ಹಾಕಬೇಕು ಅಥವಾ ಕಾಜಲ್ ಹಾಕಬೇಕು, ಎರಡೂ ಹಾಕಕ್ಕೆ ಹೋಗ್ಬೇಡಿ. ಆಗ ಏನಾಗುತ್ತೆ, ನಿಮ್ಮ ಕಣ್ಣುಗಳು ಇನ್ನೂ ಪುಟ್ಟದಾಗಿ ಕಾಣುತ್ತೆ. ಸೊ ಹಾಗೂ ಮಾಡ್ಬೋದು, ಮಾಡಬಾರ್ದು ಅಂತ ಏನಿಲ್ಲ, ಬಟ್ ಇನ್ನೂ ಕಣ್ಣು ಎದ್ದು ಸ್ಟ್ಯಾಂಡ್ ಔಟ್ ಆಗಿ ಬ್ರೈಟಾಗಿ ದೊಡ್ಡದಾಗಿ ಕಾಣಿಸ್ಬೇಕಂದ್ರೆ you must follow these tips. So ನಿಮಗೆ ಬಿಗಿನರ್ ಆಗಿದ್ದರೆ ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಮಾಡಿರುವಂಥ ಎಲ್ಲ Eye Makeup ಟ್ಯುಟೋರಿಯಲ್ಸಲ್ಲೂ ಈ ವಿಡಿಯೋನಲ್ಲಿ ನಾನು ಡೀಟೇಲ್ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಆ್ಯಂಡ್ ನಾನು ಯೂಸ್ ಮಾಡಿರುವಂಥ ಪ್ರಾಡಕ್ಟ್ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಚೆಕ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ನನ್ನ ವೀಡಿಯೋಸ್ ರೆಗ್ಯುಲರಾಗಿ ಪೋಸ್ಟ್ ಮಾಡ್ತಿರುವಂಥ ಶಾರ್ಟ್ಸ್ ಎಲ್ಲ ನೀವು ರೆಗ್ಯುಲರಾಗಿ ವೀಕ್ಷಿಸ್ತಿದ್ದೀರಾ ಅಂತ ಅಂದ್ಕೊಳ್ತೀನಿ. If you are a beginner, ನೀವು ನನ್ನ ಚಾನಲ್ನ ಫಾಲೋ ಮಾಡಿದ್ರೆ, ನಾನು ಹೇಳ್ಕೊಡುವಂಥ ಟಿಪ್ಸನ್ನೆಲ್ಲ ನೀವು ಫಾಲೋ ಮಾಡಿದ್ರೆ and you will become a makeup pro ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಿದ್ದೀನಿ. ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Take care, bye.